ನಾವು ಈಜಿಪ್ಟ್ ನಾಗರಿಕತೆಯ ಮುಂದುವರಿದ ಭಾಗವನ್ನ ನೋಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಹಾಗೂ ಈ ನಾಗರಿಕತೆಯ ಅವನತಿ ಬಗ್ಗೆ ನೋಡೋಣ. ಈಜಿಪ್ಟಿಯನ್ನರು ಮಹಾನ್ ನಿರ್ಮಾಣಕಾರರಾಗಿದ್ದರು. ಅವರ ಕಲೆ ಮತ್ತು ವಾಸ್ತುಶಿಲ್ಪವು ಅವರ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ. ಇವರು ತಮ್ಮ ದೇವತೆಗಳಿಗಾಗಿ ಗುಡಿಗಳನ್ನ ಮತ್ತು ರಾಜರನ್ನ ಹೂಳಲು ಪಿರಮಿಡ್ಗಳನ್ನ ನಿರ್ಮಿಸಿದರು. ಅಲ್ಲದೆ ಮರಳುಗಲ್ಲು, ಗ್ರಾನೈಟ್ ಹಾಗೂ ಮರಗಳಿಂದ ವಿಗ್ರಹಗಳನ್ನ ನಿರ್ಮಿಸಿದ್ದಾರೆ. ಅವರ ಕಲೆ ಮತ್ತು ವಾಸ್ತುಶಿಲ್ಪವು ನಿಸರ್ಗದ ಹೊಡೆತವನ್ನ ಸಹಿಸಿಕೊಂಡು ಇನ್ನೂವರೆಗೂ ಉಳಿದುಕೊಂಡಿವೆ. ಅವು ಈಜಿಪ್ಟಿಯನ್ನರ ಸುಸಂಘಟಿತ, ನುರಿತ ಕಲಾವಿದರ, ಕುಶಲಕರ್ಮಿಗಳ ಮತ್ತು ಕಾರ್ಮಿಕರ ಕೌಶಲ್ಯದ ಕುರುಹುಗಳಾಗಿವೆ. ನೀವು ಸ್ಫಿಂಕ್ಸ್ ಬಗ್ಗೆ ಕೇಳಿದ್ದೀರಾ? ಇದು ಮನುಷ್ಯನ ಶಿರ ಮತ್ತು ಸಿಂಹದ ಶರೀರವನ್ನ ಹೊಂದಿದೆ. ಇದನ್ನ ಕಾಫಿ ಎಂಬ ಸಾಮ್ರಾಟ ಕೆತ್ತಿಸಿದ. ಇದು ಎರಡು ನೂರ ನಲವತ್ತು ಅಡಿ ಉದ್ದ ಮತ್ತು ಅರವತ್ತಾರು ಅಡಿ ಎತ್ತರವಾಗಿದೆ. ಇದನ್ನ ಏಕಶಿಲೆಯಲ್ಲಿ ಕೆತ್ತಲಾಗಿದೆ. ಇನ್ನು ನೀವು ಗೀಜಾ ಪಿರಮಿಡ್ ಬಗ್ಗೆ ಕೇಳೇ ಇರ್ತೀರಾ. ಇದು ಸಾಮ್ರಾಟ್ ಕುಫುವಿನ ಗೋರಿಯಾಗಿದೆ. ಇದು ಪ್ರಾಚೀನ ವಿಶ್ವದ ಏಳು ಆಶ್ಚರ್ಯಗಳಲ್ಲಿ ಒಂದಾಗಿದೆ ಹಾಗೂ ಜಗತ್ತಿನಲ್ಲಿಯೇ ಅತ್ಯಂತ ಬೃಹತ್ತಾದ ಕಟ್ಟಡವಾಗಿದೆ. ಇದನ್ನ ಆತನ ಮಗ ಮತ್ತು ಮೊಮ್ಮಗ ಕಟ್ಟಿಸಿದರು. ಸರಾಸರಿ ಎರಡು ಪಾಯಿಂಟ್ ಐದು ಟನ್ ಭಾರದ ಇಪ್ಪತ್ಮೂರು ಲಕ್ಷ ಬಂಡೆಗಳನ್ನ ಬಳಸಿ ಇದನ್ನ ಕಟ್ಟಲಾಗಿದೆ. ಒಟ್ಟು ಹದಿಮೂರು ಎಕರೆ ಪ್ರದೇಶವನ್ನ ವ್ಯಾಪಿಸಿದೆ. ಸುಮಾರು ಹತ್ತು ಲಕ್ಷ ಕೆಲಸಗಾರರು ಇಪ್ಪತ್ತು ವರ್ಷಗಳ ಶ್ರಮದಿಂದ ಇದನ್ನ ಕಟ್ಟಿ ಮುಗಿಸಿದ್ದಾರೆ. ನಿರ್ಮಾಣದ ನಾಲ್ಕು ಸಾವಿರ ವರ್ಷಗಳ ನಂತರವೂ ಸುಮಾರು ತೊಂಬತ್ತು ಪಿರಮಿಡ್ಗಳಿದ್ದು ಇಂದಿಗೂ ಭದ್ರವಾಗಿ ನಿಂತಿವೆ. ಇವು ಅವರ ತಂತ್ರಜ್ಞಾನ ಹಾಗೂ ಸಮರ್ಥ ಆಡಳಿತಕ್ಕೆ ಉತ್ತಮ ಉದಾಹರಣೆಗಳಾಗಿವೆ. ಲಕ್ಕೂರ್ ದೇವಾಲಯ ಇದು ವೈಭವಪೂರಿತವಾದ ಪ್ರವೇಶ ದ್ವಾರವನ್ನ ಹೊಂದಿತು. ಈ ದೇವಾಲಯದ ಮುಂದಿನ ರಸ್ತೆಯು ಮೂರ್ನೂರ ಅರವತ್ತೈದು ಸ್ಫಿಂಕ್ಸ್ ಮೂರ್ತಿಗಳ ಸಾಲುಗಳನ್ನ ಹೊಂದಿದ್ದು, ಬಾಗಿಲ ಎದುರುಗಡೆಗೆ ಎಡಬಲದಲ್ಲಿ ಎರಡು ಅತ್ಯಂತ ಎತ್ತರದ ಕೋನಗಳುಳ್ಳ ಕಂಬಗಳನ್ನ ಹೊಂದಿತ್ತು. ಎಷ್ಟೇ ಅತ್ಯುಚ್ಚ ಪರಿಪೂರ್ಣತೆಯನ್ನ ಸಾಧಿಸಿದಾಗ್ಯೂ ಮನುಷ್ಯನ ಪ್ರತಿಯೊಂದು ನಿರ್ಮಾಣವೂ ಅವನತಿ ಮತ್ತು ವಿನಾಶದಲ್ಲಿಯೇ ಕೊನೆಗೊಳ್ಳುತ್ತದೆ ಎಂಬ ಮಾತು ಈಜಿಪ್ಟಿನ ನಾಗರಿಕತೆಗೂ ಅನ್ವಯಿಸುತ್ತದೆ. ಅದಕ್ಕಾಗಿ ಅನೇಕ ಕಾರಣಗಳನ್ನ ನಾವು ನೋಡಬಹುದು. ಒಂದು, ಆಡಳಿತಗಾರರು ಒಂದು ಪರಿಪೂರ್ಣ ಮತ್ತು ಕಾರ್ಯಸಾಧ್ಯವಾದ ವ್ಯವಸ್ಥೆಯನ್ನ ತರುವಲ್ಲಿ ವಿಫಲರಾದರು. ಅಶಕ್ತ ದೊರೆಗಳು ತಮ್ಮ ಅಧಿಕಾರ ಉಳಿಸಿಕೊಳ್ಳುವಲ್ಲಿ ವಿಫಲರಾದರು. ಆಗ ಸರ್ಕಾರದ ನಿಯಂತ್ರಣವು ಜಮೀನ್ದಾರರ ಮತ್ತು ಸರದಾರರ ಕೈಗೆ ಹೋಗಿ ವಿನಾಶ ಮತ್ತು ಅವ್ಯವಸ್ಥೆಯಲ್ಲಿ ಪರ್ಯವಸಾನವಾಯಿತು. ಇನ್ನು ರಾಜರಲ್ಲಿನ ಆಂತರಿಕ ಕಚ್ಚಾಟ, ಒಡಕು ಮತ್ತು ಅವ್ಯವಸ್ಥೆಗೆ ಕಾರಣವಾಯಿತು. ಕೆಳವರ್ಗದ ಕಠೋರ ಶೋಷಣೆ ಮತ್ತು ಧಾರ್ಮಿಕ ಅಸಹಿಷ್ಣುತೆಯು ಸಮಾಜದಲ್ಲಿ ಅಸಾಮರಸ್ಯ ಮತ್ತು ಅನೈಕ್ಯತೆ ಸೃಷ್ಟಿಸಿತು.
ಅಸಮರ್ಥ ರಾಜರ ಆಳ್ವಿಕೆಯು ಕಾಲದಲ್ಲಿ ಆಫ್ರಿಕಾ ಮತ್ತು ಅಸ್ಟೀರಿಯಾಗಳ ಅನಾಗರಿಕ ದಾಳಿಕೋರರು ಈಜಿಪ್ಟಿನ ಮೇಲೆ ದಾಳಿ ಮಾಡಿದ್ರು ಮತ್ತು ಅವರ ದೇವಾಲಯಗಳನ್ನ ಮತ್ತು ಪ್ರಗತಿಯನ್ನ ಹಾಳುಗೆಡವಿದರು. ದಾಳಿಕೋರರು ಯುದ್ಧ ಕಲೆಯಲ್ಲಿ ಅವರಿಗಿಂತ ಪರಿಣಿತರಾಗಿದ್ದರು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.